Welcome back to my YouTube channel. ನಾನಿವತ್ತು ಶೇರ್ ಮಾಡ್ತಿರೋ ರೆಸಿಪಿ ಬಂದು ಬೇಳೆಕಾಳಿನ ಹೋಳಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬೇಳೆ ಹೋಳಿಗೆ ಮಾಡೋಕ್ಕೆ ಫಸ್ಟು ಒಂದು ಬೋಸಿಗೆ ನೀರನ್ನ ಇಟ್ಟು ಬಿಸಿ ಮಾಡಬೇಕಾಗುತ್ತೆ. ನೀರು ಬಿಸಿ ಆದಮೇಲೆ ಅದಕ್ಕೆ ನಾನು ಬೇಳೆಕಾಳನ್ನ, ತೊಳೆದಿರೋ ಬೇಳೆಕಾಳನ್ನ ಸೇರಿಸ್ತಾ ಇದ್ದೀನಿ. ಬೇಳೆಕಾಳನ್ನ ಹಾಗೆ ತೊಳೆದು ಹಾಗೆ ಹಾಕಬೇಕಾಗುತ್ತೆ, ಇಲ್ಲ ಅಂದರೆ ಅದು ತುಂಬಾ ಬೇಗ ಬೆಂದ್ಬಿಡುತ್ತೆ. ಆದ್ದರಿಂದ ನೆನೆ ಹಾಕೋ ಅವಶ್ಯಕತೆ ಇಲ್ಲ. ಬೇಳೆಕಾಳನ್ನ ನೀರು ಮಳ್ಳದ ಮೇಲೇ ನಾವು ಬೇಳೆಕಾಳನ್ನ ಹಾಕಿ ಬೇಯಿಸಬೇಕಾಗುತ್ತೆ. ಬೇಳೆ ಮುಕ್ಕಾಲು ಭಾಗ ಬೆಂದಿದೆ ಅಂತ ಅನ್ಬೇಕಾದ್ರೆ ನಾವು ಅದನ್ನು ಬಸ್ಕೊಬೇಕಾಗುತ್ತೆ. ಬೇಳೆಕಾಳಲ್ಲಿ ಈಗ ನೊರೆ ಬರ್ತಿದೆಯಲ್ಲ, ಅದನ್ನ ಆಚೆ ತೆಗೆದಾಕೋ ಅವಶ್ಯಕತೆ ಇಲ್ಲ. ಅದು ಅದೇ ಟೇಸ್ಟ್ ಅಂತಲೇ ಹೇಳ್ತಾರೆ. ಆದ್ದರಿಂದ ಎಲ್ಲ ಹಾಗೆ ಮಿಕ್ಸ್ ಮಾಡಿ ಮಾಡ್ತಾರೆ ನೋಡಿ. ಇದು ಮೀಡಿಯಮ್ ಆಗಿ ಕನ್ಸಿಸ್ಟೆನ್ಸಿಗೆ ಬೆಂದಿದ್ರೆ ಓಕೆ ಅಂತ. ನೆಕ್ಸ್ಟ್ ಈಗ ಬಸ್ದು ಆದಮೇಲೆ ಬೇಳೆನ ಅದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವು 1 kg ಬೇಳೆಗೆ ಅರ್ಧ kg ಬೆಲ್ಲ ಮತ್ತು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡಿದ್ದೀವಿ. ನಿಮ್ಗೆ ತುಂಬ ಸ್ವೀಟ್ ಬೇಕಂತ ಅಂದರೆ ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಬೇಕಾಗುತ್ತೆ. ನಮಗೆ ಸ್ವೀಟ್ ಸ್ವಲ್ಪ ಕಮ್ಮಿ ತಿನ್ನೋದ್ರಿಂದ ನಾವು ತುಂಬ ಕಮ್ಮಿ ಹಾಕ್ಕೊಂಡಿದ್ದೀವಿ. ಈಗ ಅದು ಬೆಲ್ಲ ಮತ್ತು ಕಾಯಿ ಜೊತೆ ಬೇಳೆ ಬೆಂದಿರುತ್ತೆ ನೋಡಿ. ಆ ನೀರೆಲ್ಲ ಡ್ರೈ ಆದಮೇಲೆ ಕಾಯಿ, ಬೆಲ್ಲ ಮತ್ತು ಬೇಳೆನ ನಾವು ರುಬ್ಕೊಬೇಕಾಗುತ್ತೆ. ಕೆಲವರು ಒರಳು ಕಲ್ಲಲ್ಲಿ ರುಬ್ತಾರೆ, ನಾವಿಲ್ಲಿ ಮಿಕ್ಸಿಯಲ್ಲಿ ರುಬ್ತಾ ಇದ್ದೀವಿ ನೋಡಿ. ಈ ಥರ ರುಬ್ಬಿ ಅದನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟ್ ಹೂರ್ಣನ ಕಲಸಿಟ್ಕೊಂಡಿರ್ಬೇಕಾಗುತ್ತೆ. ಹೂರ್ಣ ಕಲಸೋಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ತಗೊಳ್ಳುತ್ತೆ. ಎಣ್ಣೆ, ಮೈದಾ, ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾರೆ. ತುಂಬಾ ಎಣ್ಣೆ ಹಾಕಿ ಕಲಸೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ತುಂಬ ಹಗ್ಲಾಗಿ ಬರುತ್ತೆ ಅನ್ನೋ ರೀಸನಿಗೆ ಎಣ್ಣೆ ಹಾಕ್ಕೊತಾರೆ. ತಟ್ಟಬೇಕಾದ್ರೆ ಎಣ್ಣೆ ಜಾಸ್ತಿ ತಗೊಳ್ಳಲ್ಲ. ನೀವು ಆಯಲ್ನ ನೆನೆ ಹಾಕಬೇಕಾದ್ರೇ ಮೈದಾಗೆ ಹಾಕೋದ್ರಿಂದ. ಈಗ ಹೂರ್ಣನ ಉಂಡೆ ಮಾಡಿಟ್ಕೊಂಡು ಸ್ವಲ್ಪನೇ ಸ್ವಲ್ಪ ನಾವು ಮೈದಾ ಹಿಟ್ಟನ್ನ ತಗೊಂಡು ಅದನ್ನ ಸ್ವಲ್ಪ ರೊಟ್ಟಿ ಥರ ಸ್ಪ್ರೆಡ್ ಮಾಡಿ ಅದರೊಳಗೆ ಹೂರ್ಣನ ಇಟ್ಟು ತಟ್ಟಬೇಕಾಗತ್ತೆ. ಇದು ನಮ್ಮ ಅತ್ತೆ ಮಾಡ್ತಿರೋದು. ನಮ್ಮ ಅತ್ತೆ ತುಂಬ ಚೆನ್ನಾಗಿ ತಟ್ತಾರೆ ಅಂತಲೇ ಹೇಳ್ಬೋದು. ಒಂದೇ ಕಡೆಯೂ ಅದು ಬರೀ ಮೈದಾ ಇತ್ತು ಅಥವಾ ಬರೀ ಸ್ವೀಟ್ ಇತ್ತಂತೂ ಆಗಿಲ್ಲ, ಅಷ್ಟು ಚೆನ್ನಾಗಿ ತಟ್ತಾರೆ ನೋಡಿ ನೀವೇ ಹೇಗೆ ತಟ್ತಿದ್ದಾರೆ ಅಂತ. ಕೆಲವರು ಹೋಳಿಗೆ ಪೇಪರ್ ಯೂಸ್ ಮಾಡ್ತಾರೆ, ಅದನ್ನು ಕೂಡ ನೀವು ಯೂಸ್ ಮಾಡಿ ಹೋಳಿಗೆನ ತಟ್ಕೊಬೋದು. ನಮ್ಮ ಕಡೆ ಎಲ್ಲ ಹೀಗೆ ಡೈರೆಕ್ಟ್ ಕೈಯಲ್ಲೇ ತಟ್ತೀವಿ. ಎಕ್ಸ್ಪೀರಿಯೆನ್ಸ್ ಇರೋರು ತಟ್ತಾರೆ, ನನಗೆ ಬರಲ್ಲ. ನಮ್ಮ ಅತ್ತೆ ತುಂಬಾ ಚೆನ್ನಾಗಿ ತಟ್ತಾರೆ. ಈಗ ಅದನ್ನು ಹಾಕಿ ಬೇಯಲಿಕ್ಕೆ ಹಾಕಬೇಕಾಗುತ್ತೆ. ಫೈನಲಿ ಬೆಂದ ಮೇಲೆ ನಾವು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಎಣ್ಣೆನ ನಾವು ನೆನೆ ಹಾಕಬೇಕಾದ್ರೆ ಜಾಸ್ತಿ ಹಾಕಿರೋದ್ರಿಂದ ಮೈದಾಗೆ ಈಗ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಬೇಯಿಸ್ಕೊಬೇಕಾಗತ್ತೆ. ನಾವಿಲ್ಲಿ ಸ್ವಲ್ಪ ಜಾಸ್ತಿ ಬೇಯಿಸಿದ್ವಿ, ಏನಕ್ಕೆ ಅಂದರೆ ಕ್ರಿಸ್ಪಿಯಾಗಿರುತ್ತೆ ಅನ್ನೋ ರೀಸನ್ಗೆ ನಾವು ಸ್ವಲ್ಪ ಜಾಸ್ತಿ ಬೇಯಿಸಿದ್ದೀವಿ. ಇದೇ ಥರದ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.